Welcome to R D C ಭರವಸೆ. ಇವತ್ತಿನ ಈ ವಿಡಿಯೋದಲ್ಲಿ July twenty twenty four environment current affairs ಅನ್ನ ಹಾಕಿದ್ದೀವಿ. ಇದೇ ರೀತಿಯಾದ ವಿಡಿಯೋಗಳಿಗೆ please do like, share and subscribe to our channel. Let us start with environment current affairs.
First topic ಬಂದು National Mission on Natural Farming for twenty twenty four twenty five. ಬಡ್ಜೆಟಲ್ಲಿ ಇದಕ್ಕೆ ದುಡ್ಡು ಅಲೊಕೇಶನ್ ಮಾಡಿದ್ದಾರೆ. So National Mission on Natural Farming ಅನ್ನೋಂಥದ್ದು ಏನು ಅಂತ ಹೇಳಿದ್ರೆ, ಮುಂಚೆ ಭಾರತೀಯ ಪ್ರಾಕೃತಿಕ ಕೃಷಿ ಪದ್ಧತಿ ಅಂತ ಇತ್ತು. ಭಾರತೀಯ ಪ್ರಾಕೃತಿಕ ಕೃಷಿ ಪದ್ಧತಿ ಅಂತ ಆ ಸ್ಕೀಮ್ನ ಚೇಂಜ್ ಮಾಡಿ ಇವಾಗ National Mission on Natural Farming ಅಂತ ಮಾಡಿದ್ದಾರೆ. ಸೊ ನ್ಯಾಚುರಲ್ ಫಾರ್ಮಿಂಗ್ ಅಲ್ಲಿ ಈಗ ಈ ಸ್ಕೀಮ್ಗೆ ಬಡ್ಜೆಟ್ ಅಲೊಕೇಶನ್ ಬಂದು three sixty five point six four crores allocate ಆಗಿದೆ. ಸೊ ಇದರಲ್ಲಿ ಏನು ಅಂದ್ರೆ ನ್ಯಾಚುರಲ್ ಫಾರ್ಮಿಂಗ್ ಮೆಕ್ಯಾನಿಸಮ್ಗಳನ್ನ ಪ್ರಮೋಟ್ ಮಾಡಬೇಕು ಅಂತ. ಸೊ ನ್ಯಾಚುರಲ್ ಫಾರ್ಮಿಂಗ್ ಮೆಕ್ಯಾನಿಸಮ್ಗಳನ್ನ ಪ್ರಮೋಟ್ ಮಾಡೋದಕ್ಕೆ ಕೆಮಿಕಲ್ ಫ್ರೀ, ರಾಸಾಯನಿಕ ಮುಕ್ತವಾದ ಇದು ವ್ಯವಸಾಯ ಮಾಡೋದಕ್ಕೆ. So it is chemical free and it relies on your natural resources only completely. So one is your mixed farming mechanism. Mixed farming mechanism ಅಂತ ಹೇಳಿದ್ರೆ you are doing agriculture plus animal rearing. So animal rearing ಇಂದ ಬಂದಿರೋ ವೇಸ್ಟ್ ಎಲ್ಲಾನು ನೀವೇನ್ ಮಾಡ್ಬೋದು, ಅದನ್ನ you can divert it to your agriculture. Agriculture waste ಮತ್ತೆ ಪ್ರೊಡ್ಯೂಸ್ ಎಲ್ಲ you can divert it to animal rearing. So ಆ ಮೆಕ್ಯಾನಿಸಮ್ ಅಲ್ಲಿ ಇದನ್ನ ಮಾಡಿದ್ರೆ ಅವಾಗ ನ್ಯಾಚುರಲ್ ಫಾರ್ಮಿಂಗ್ ಅಲ್ಲಿ ಜಾಸ್ತಿ ಬೆನಿಫಿಟ್ ಬರುತ್ತೆ. ಸೊ ಈ ಲೋಕಲಿ ಅವೈಲೇಬಲ್ ರಿಸೋರ್ಸಸ್ ಏನೇನಿದೆ ಈ ಅಗ್ರಿಕಲ್ಚರಲ್ ವೇಸ್ಟ್, ಅದನ್ನ ಬಯೋಮಾಸ್ ಮಲ್ಚಿಂಗ್ ಅಂತ ಹೇಳ್ತಾರೆ. ಸೊ ಹುಲ್ಲು ಎಲ್ಲಾನು ಹಾಕ್ಬಿಟ್ಟು ಆ ಭೂಮಿನ ಮುಚ್ಚೋದ್ರಿಂದ ಅವಾಗ ವಾಟರ್ ಇವ್ಯಾಪರೇಷನ್ ಕಮ್ಮಿ ಆಗುತ್ತೆ, ನೀರಿನಲ್ಲಿ ತೇವಾಂಶ ಅಲ್ಲೇ ಉಳ್ಕೊಳ್ಳುತ್ತೆ. ಇನ್ನೊಂದು ಅಡ್ವಾಂಟೇಜ್ ಏನು ಅಂದ್ರೆ weeds, it will control the growth of weeds, ಕಳೆ ಬೆಳೆಯೋದಿಲ್ಲ ಜಾಸ್ತಿ. ಸೊ ಅದನ್ನ ಕಂಟ್ರೋಲ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. Next one is your desi cow urine formulations. So desi cow urine formulations ಜೊತೆಗೆ ಸ್ವಲ್ಪ ನೀಮು ಎಲ್ಲ ಮಿಕ್ಸ್ ಮಾಡಿ ಗಿಡಕ್ಕೆ ಸ್ಪ್ರೇ ಮಾಡಿದ್ರೆ ಔಷಧಿ ಹೊಡೆಯೋದು ಬೇಕಾಗೋದಿಲ್ಲ. Insecticide and pesticide or insect repellent ಆಗಿ it will work when you mix it with other things and then spray it on the plants. Next is your natural nutrient cycling. Natural nutrient cycling ಇದೆ ಈ ಈ ಬರ್ದಿದ್ದೀವಲ್ಲ. ಸೊ ಈ ಮೆಕ್ಯಾನಿಸಮ್ ಅಲ್ಲಿ ಅಗ್ರಿಕಲ್ಚರಲ್ ವೇಸ್ಟನ್ನ ಅನಿಮಲ್ಸ್ಗೆ ಹಾಕಿ ಅನಿಮಲ್ ವೇಸ್ಟನ್ನು ತೆಗೆದು ಇದಕ್ಕೆ ಹಾಕಿದ್ರೆ ಗಿಡಕ್ಕೆ ಆವಾಗ ಗಿಡಗಳು ಚೆನ್ನಾಗಿ ಬರ್ತವೆ. ಅದ್ರ ಜೊತೆಗೆ you can do vermi compost and you can do biomass composting also. So agricultural waste ಬಂದಿದ್ದನ್ನು ಕೊಳಸಿ ಅದನ್ನು ಕೂಡ ಆರ್ಗ್ಯಾನಿಕ್ ಗೊಬ್ಬರ ಆಗಿ ಹಾಕ್ಬೋದು ಅದನ್ನು. ಸೊ ಹಾಕಿದಾಗ ನಿಮಗೆ ನ್ಯಾಚುರಲ್ ಫಾರ್ಮಿಂಗ್ ಮೆಕ್ಯಾನಿಸಮ್ ಅಲ್ಲಿ ಔಟ್ಪುಟ್ ಜಾಸ್ತಿ ಬರುತ್ತೆ, ಪ್ಲಸ್ ಕಾಸ್ಟ್, ಇನ್ಪುಟ್ ಕಾಸ್ಟ್ ಕೂಡ ಕಮ್ಮಿ ಆಗುತ್ತೆ, ಜಾಸ್ತಿ ಹೆಲ್ದಿ ಆಗಿರುತ್ತೆ. So this mechanism of natural farming was introduced by Japanese. ಜಪಾನಲ್ಲಿ ಇದನ್ನ ಮೊದಲು ಪ್ರಾರಂಭ ಮಾಡಿದ್ದು. ಸೊ ಜಪಾನಲ್ಲಿ ಮಸನೋಬು ಫುಕೋಕಾ ಅನ್ನೋರು ಇದನ್ನ ಫಸ್ಟ್ ಸ್ಟಾರ್ಟ್ ಮಾಡಿದ್ದು. ಸೊ ಅವರಿಂದ ಎಲ್ಲರಿಗೂ ಇದು ಪರಿಚಯ ಆಯ್ತು. ಅದೇ ರೀತಿ ಇಂಡಿಯಾದಲ್ಲೂ ಒಂದು ಮೆಕ್ಯಾನಿಸಮ್ ಇದೆ, that is your zero budget natural farming. So started by Subhash Palekar. So ಇದರಲ್ಲಿ ಏನಾಗ್ತದೆ, you have to purchase high yield variety seeds, then you have to purchase fertilizers, and you have to also give irrigation, and you have to purchase pesticides. So ಈಗ ಫಾರ್ಮರ್ಗಳು, ರೈತರು ಏನಾದರೂ ಒಂದು ಅಗ್ರಿಕಲ್ಚರಲ್ ಆಕ್ಟಿವಿಟಿ ಮಾಡ್ತಾರೆ ಅಂದರೆ ಅದಕ್ಕೆ ಬೀಜ ಪರ್ಚೇಸ್ ಮಾಡಬೇಕು, ಆಮೇಲಿಂದ ಅದಕ್ಕೆ ನೀರಾವರಿ, ರಾಸಾಯನಿಕ ಗೊಬ್ಬರ ಮತ್ತು ಅದಕ್ಕೆ ಔಷಧಿಗಳನ್ನು ಪರ್ಚೇಸ್ ಮಾಡಬೇಕು. ಇನ್ಪುಟ್ ಕಾಸ್ಟ್ ತುಂಬ ಜಾಸ್ತಿ ಆದಾಗ ಏನಾಗುತ್ತೆ, ಫಾರ್ಮರ್ ಸೂಸೈಡ್ ರೇಟ್ ಇನ್ಕ್ರೀಸ್ ಆಗುತ್ತೆ. ಸೊ ಆ ಇನ್ಪುಟ್ ಕಾಸ್ಟನ್ನು ಕಮ್ಮಿ ಮಾಡೋದಕ್ಕೆ ಅಂತ ಹೇಳಿ ಝೀರೋ ಬಡ್ಜೆಟ್ ನ್ಯಾಚುರಲ್ ಫಾರ್ಮಿಂಗ್. ನಮ್ಮ ಹತ್ರ ಏನಿದೆ ಅದರಲ್ಲೇ ನಾವು ಅಗ್ರಿಕಲ್ಚರಲ್ ಆ್ಯಕ್ಟಿವಿಟಿ ಮಾಡೋದು, ಎಷ್ಟಿದೆ ಅಷ್ಟರಲ್ಲಿ. ಸೊ ಲಾಸ್ಟ್ ಟೈಮ್ ಇಳುವರಿ ಬಂದಿರೋ ಬೀಜಗಳನ್ನೇ ಉಳಿಸ್ಕೊಂಡಿರ್ತಾರೆ, ಅದರಲ್ಲೇ ಈ ಟೈಮು ಕೂಡ ಅವರು ಪ್ರಮೋಟ್ ಮಾಡ್ತಾರೆ. So whatever is available from the last time harvest seeds, so best quality out of it only is picked up and they start agriculture with that. Organic manure is used. So ಅಲ್ಲೇ ಏನೇನು ಗೊಬ್ಬರ ಇರುತ್ತೆ ಅದನ್ನೇ ಹಾಕೋತಾರೆ. And they use some locally produced pesticides with natural elements like uh, neem, et cetera. So uh, this reduces the input cost, and whatever the farmer gets is the output that is considered to be profitable. So, and it reduces your suicide rates also. So uh, zero budget farming is zero cost of production of all the crops. So it is chemical free and uh, it is more healthy. ಇದರಲ್ಲಿ ಇವಾಗ ಫೋರ್ ಮೇನ್ ಎಲಿಮೆಂಟ್ಸ್ ಇದೆ. The first one is ಬೀಜಾಮೃತ. ಬೀಜ ಸುಮ್ಮನೆ ಹಾಕೋ ಬದಲಿ ಆಗ ಕೆಲವು ಮೊಳಕೆನೇ ಬರೋದಿಲ್ಲ, ಅದು ಜರ್ಮಿನೇಷನ್ನೇ ಆಗಲ್ಲ. ಸೊ ಅದ್ರ ಬದಲಿ you do treatment of it. So when you do treatment of the seeds and when you sow it, the output is much higher. So ಅದಕ್ಕೆ ಏನಾದರೂ ಈಗ ಗೊ ಸಗಣಿಯಲ್ಲಿ ಅಥವಾ ಕೌ ಯೂರಿನಲ್ಲಿ ಹಾಕ್ಬಿಟ್ಟು ಆಮೇಲಿಂದ ಹಾಕಿದ್ರೆ ಅದ್ರದ್ದು ಜರ್ಮಿನೇಷನ್, ಮೊಳಕೆ ಒಡೆಯೋದು ಜಾಸ್ತಿ ಆಗತ್ತೆ, ಈಲ್ಡ್ ಜಾಸ್ತಿ ಬರುತ್ತೆ. ನೆಕ್ಸ್ಟ್ ಸ್ಟೆಪ್ is your ಜೀವಾಮೃತ. ಜೀವಾಮೃತ ಅಂತ ಹೇಳಿದ್ರೆ ಈ ಕೌ ಯೂರಿನ್ನು, ಕೌ ಡಂಗು, ಆಮೇಲೆ ಅದ್ರ ಜೊತೆಗೆ ಬೆಲ್ಲ, ಜಾಗರಿ, ಆಮೇಲೆ ಏನೇನಾದರೂ ಉಳಿದಿರೋ ಹಿಟ್ಟುಗಳು, ಕಾಳುಗಳೆಲ್ಲ ಇದ್ದರೆ ಅದನ್ನೆಲ್ಲ ಹಾಕ್ಬಿಟ್ಟು ಅದನ್ನು ದೆಲ್ ಫರ್ಮೆಂಟೆಡ್, ಕೊಳೆಯಕ್ಕೆ ಬಿಟ್ಬಿಡ್ತಾರೆ. ಆಮೇಲೆ ಅದ್ರ ಜೊತೆಗೆ ಒಳ್ಳೆ ಗುಣಮಟ್ಟ ಮಣ್ಣನ್ನು ಹಾಕ್ತಾರೆ. So new soil which is uncontaminated, that soil is put into the mixture. That soil is then put on the agricultural fields. ಅದನ್ನು ಜಮೀನಿನ ಮೇಲೆ ಆ ಮಣ್ಣನ್ನು ಹಾಕ್ತಾ ಬರ್ತಾರೆ. ಸೊ ಈ ಮಣ್ಣಲ್ಲಿ ಇವಾಗ ಫರ್ಟಿಲಿಟಿ ಜಾಸ್ತಿ ಇರುತ್ತೆ, ಅದೆಲ್ಲ ಅಬ್ಸಾರ್ಬ್ ಮಾಡ್ಕೊಂಡಿರುತ್ತೆ. ಈ ಫರ್ಮೆಂಟೇಷನ್ ಆದಾಗ ನ್ಯೂಟ್ರಿಯೆಂಟ್ಸ್ನ ಮಣ್ಣು ಅಬ್ಸಾರ್ಬ್ ಮಾಡ್ಕೊಂಡಿರುತ್ತೆ. ಸೊ ಆ ಮಣ್ಣು ಆವಾಗ ಅದನ್ನು ನಿಧಾನವಾಗಿ ಗಿಡದ ಬೇರಿಗೆ ಕೊಡುತ್ತೆ, ಗಿಡ ಅದನ್ನು ಎಳ್ಕೊಂಡು ಗಿಡ ಚೆನ್ನಾಗಿ ಬೆಳೆಯುತ್ತೆ. ಸೊ ಡೈರೆಕ್ಟಾಗಿ ಕಸ ಹಾಕೋ ಬದಲಿ ಅದನ್ನು ಈ ರೀತಿ ಫರ್ಮೆಂಟೇಷನ್ ಮಾಡಿ ಅದನ್ನು ಮಣ್ಣಿನ ಜೊತೆ ಮಿಕ್ಸ್ ಮಾಡಿ ಮಣ್ಣನ್ನು ಒಂದು ಲೇಯರ್ ಮೇಲ್ಗಡೆ ಹಾಕಿದ್ರೆ ಗಿಡಗಳಿಗೆ ಆಗ ಮ ಚೆನ್ನಾಗಿ ಬರುತ್ತೆ ಇದು ಅಂತ ಹೇಳಿ ಗಿಡಗಳು ಅಂತ ಜೀವಾಮೃತ ಸ್ಟೆಪ್ಪನ್ನು ಮಾಡ್ತಾರೆ ಸೆಕೆಂಡ್ ಸ್ಟೆಪ್ಪಲ್ಲಿ. Third step is your achadana or your mulching. So soil conservation, moisture, ಈಗ ಏನು ನಾವು ಇದು ಹಾಕಿದ್ದೀವಿ ಆ ಮಾಯಿಶ್ಚರ್ ಕನ್ಸರ್ವೇಷನ್ ತುಂಬ ಇಂಪಾರ್ಟೆಂಟ್. ಇರಿಗೇಷನ್ಗೆ ತುಂಬ ಕಷ್ಟ ಆಗುತ್ತೆ. So through out the year ಅವರು ಅಗ್ರಿಕಲ್ಚರಲ್ ಆ್ಯಕ್ಟಿವಿಟಿ ಮಾಡಬೇಕು ಅಂದರೆ ಸ್ವಲ್ಪ ಮಲ್ಚಿಂಗ್ ಮಾಡಿದ್ರೆ ಜಮೀನಲ್ಲಿ ಎಲ್ಲೆಲ್ಲಿ ಗಿಡಗಳಿರೋದಿಲ್ಲ, ಸೊ ಇಲ್ಲೊಂದು ಗಿಡ ಇದ್ದು ಇಲ್ಲೊಂದು ಗಿಡ ಇದ್ದರೆ ಮಧ್ಯದಲ್ಲಿ ಎಲ್ಲಿ ಉಳ್ಕೊಂಡಿರತ್ತೆ ನೆಲ, ಸಾಯಿಲ್ ಎಕ್ಸ್ಪೋಸ್ ಆಗಿರುತ್ತೆ, ಅದ್ರ ಮೇಲೆ ದೆಲ್ ಪುಟ್ ಅಗ್ರಿಕಲ್ಚರಲ್ ವೇಸ್ಟ್, ಹುಲ್ಲು ಗಿಲ್ಲು ಒಣಗಿರೋಂಥದ್ದು ಅದೇನಿರುತ್ತೆ ಅದನ್ನು ಅಲ್ಲಿ ಹಾಕ್ತಾರೆ. ಕೆಲವು ಸತಿ ಪ್ಲಾಸ್ಟಿಕ್ಕು ಕೂಡ ಹಾಕ್ತಾರೆ. ಸೊ ಹಾಕಿದಾಗ ಏನಾಗುತ್ತೆ, ಇದ್ರೊಳಗಡೆ ಇರೋ ಮಾಯಿಶ್ಚರ್ ಇಲ್ಲಿರೋದು ಇವ್ಯಾಪ್ರೇಟ್ ಆಗೋದಿಲ್ಲ, ಇವ್ಯಾಪ್ರೇಟ್ ಆಗಲ್ಲ, ಆವಿ ಆಗೋದಿಲ್ಲ. ಸೊ ಆ ಮಾಯಿಶ್ಚರ್ ಅಲ್ಲೇ ಉಳ್ಕೊಳ್ಳುತ್ತೆ, ತೇವಾಂಶ ಉಳ್ಕೊಳ್ಳುತ್ತೆ.
And plus it also controls the growth of weed, ಕಳೆನೂ ಬೆಳೆಯೋದಿಲ್ಲ. So that is the advantage of mulching. So they do mulching. Next one is your ವಪಾಸ. ವಪಾಸ is soil aeration. ಅವಾಗವಾಗ ಅದನ್ನ ಜಮೀನಲ್ಲಿ ಕೈಯಲ್ಲೇ ಕೆತ್ತಬೇಕು. ಆಗ ಚೆನ್ನಾಗಿ ಅದು ಒಳಗಡೆಗೆಲ್ಲ ಗಾಳಿ ಹೋಗುತ್ತೆ. ಗಾಳಿಗೆ ಹೋದ್ರೆ ಬೇರುಗಳಿಗೆಲ್ಲ ಚೆನ್ನಾಗಿ ಗಾಳಿ, ಆಕ್ಸಿಜನ್ ಹೋದ್ರೆ ಆಗ ಗಿಡ ಚೆನ್ನಾಗಿ ಬೆಳೆಯುತ್ತೆ. ಸೊ ಈ ಮೆಕ್ಯಾನಿಸಮ್ ನಾಲ್ಕು ಸ್ಟೆಪ್ಗಳನ್ನ ಝೀರೋ ಬಡ್ಜೆಟ್ ನ್ಯಾಚುರಲ್ ಫಾರ್ಮಿಂಗ್ ಅಲ್ಲಿ ಮಾಡಿದಾಗ ಪ್ರೊಡಕ್ಟಿವಿಟಿ ಜಾಸ್ತಿ ಆಗುತ್ತೆ. So there is a scheme promotion National Mission on Natural Farming. ಈ ಸಲ ಅದನ್ನ ಬಡ್ಜೆಟ್ ಅಲ್ಲಿ ಅದಕ್ಕೆ ದುಡ್ಡು ಅಲೋಕೇಟ್ ಮಾಡಿದ್ದಾರೆ. ಮುಂಚೆ ಇದನ್ನ ಭಾರತೀಯ ಪ್ರಾಕೃತಿಕ ಕೃಷಿ ಪದ್ಧತಿ ಅಂತ ಕರೀತಾ ಇದ್ರು. ಈಗ ಅದು National Mission on National Natural Farming ಅಂತ ಚೇಂಜ್ ಮಾಡಿದ್ದಾರೆ. ಓಕೆ, ಸೊ ನೆಕ್ಸ್ಟ್ ನೋಡೋಣ. Next one is dark oxygen. Dark oxygen ಅಂತಂದ್ರೆ ಏನು? ಓಷನ್ ಅಲ್ಲಿ ನಿಮಗೆ there are four important parts. So this is called as your continental shelf region, which is within the depth of two hundred meters. So continental slope uh, two kilometer ವರ್ಗೂ ಇರುತ್ತೆ. Four kilometer to six kilometer ಇಲ್ಲಿ ಕೆಳಗಡೆ abyss region of the ocean ಅಂತ ಹೇಳಿ ಕರಿತೀವಿ, ಅಥವಾ ಡೀಪ್ ಸಿ ಪ್ಲೇನ್ ಅಂತ ಕರಿತೀವಿ. ಸೊ ಡೀಪ್ ಸಿ ಪ್ಲೇನ್ ಬಂದು ನಿಮಗೆ largest part of the ocean, ಅತ್ಯಂತ ದೊಡ್ಡ ಭಾಗ ಬಂದು ಈ ಅಬಿಸ್. ಸೊ ಈ ಅಬಿಸ್ ಸಿಕ್ಸ್ ಕಿಲೋಮೀಟರ್ ವರೆಗೂ ಇರುತ್ತೆ. ಸಿಕ್ಸ್ ಕಿಲೋಮೀಟರ್ಗಿಂತ ಜಾಸ್ತಿ ಇದ್ದಾಗ it is ocean trench. So ಈ ಡಾರ್ಕ್ ಆಕ್ಸಿಜನ್ ಅನ್ನೋದು ಈ ಅಬಿಸ್ ರೀಜನ್ ಇಂದ four to six kilometer depth ಅಲ್ಲಿ ಉತ್ಪತ್ತಿ ಆಗ್ತಾ ಇದೆ. ಫೋಟೋಸಿಂಥಸಿಸ್ ಅಲ್ಲ ಇದು, ಯಾಕಂದ್ರೆ ಅಲ್ಲಿಗೆ ಇರೋದೇ ಬರೀ ಟೂ ಹಂಡ್ರೆಡ್ ಮೀಟರ್ವರೆಗೂ, ಇಲ್ಲಿವರೆಗೂ ಮಾತ್ರ ಸನ್ಲೈಟ್ ಬರುತ್ತೆ. ಸೊ ಟೂ ಹಂಡ್ರೆಡ್ ಮೀಟರ್ವರೆಗೂ ಮಾತ್ರ ನಿಮಗೆ ಅಲ್ಲಿಗೆ ಕಾಣಿಸ್ಕೊಳ್ಳುತ್ತೆ. ಸೊ ಅಲ್ಲಿಂದ ಒಳಗಡೆ ಸನ್ಲೈಟ್ ಇಲ್ಲದೆ ಇರೋದ್ರಿಂದ ಅಲ್ಗೆ ಇಲ್ಲ, ಫೋಟೋಸಿಂಥಸಿಸ್ ಇಲ್ಲ, ಬಟ್ ಬೇರೆ ಏನೋ ಕೆಮಿಕಲ್ ರಿಯಾಕ್ಷನ್ ಇಂದ ಆಕ್ಸಿಜನ್ ಉತ್ಪತ್ತಿಯಾಗಿ ಹೊರಗಡೆ ಬರ್ತಾ ಇದೆ. ಭೂಮಿ ಮೇಲೆ ಬರ್ತಾ ಇರೋಂಥ ಆಕ್ಸಿಜನ್ ಅಲ್ಲಿ ಅರೌಂಡ್ ಫಿಫ್ಟಿ ಪರ್ಸೆಂಟ್ ಅಷ್ಟು ನಿಮಗೆ ಸಮುದ್ರದಿಂದಾನೇ ಬರ್ತಾ ಇದೆ. So around half of the oxygen is coming from the oceans only. Okay, so this is called as your dark oxygen. Next topic, Global Mangrove Alliance. ಮ್ಯಾನ್ಗ್ರೂವ್ಗಳು ಅಂತ ಹೇಳಿದ್ರೆ ಇವಾಗ ನಿಮಗೆ ಸಮುದ್ರ ಇಲ್ಲಿದ್ರೆ ಹೈ ಟೈಡ್ ಬಂದಾಗ, ಸಮುದ್ರದ ಉಬ್ಬು ಏರಿಳಿತ ಅಂತೀವಿ, ಉಬ್ಬು ಬಂದಾಗ ಏನಾಗುತ್ತೆ, water floods into your near by depressed area. ಇಲ್ಲಿ ಸ್ಟ್ಯಾಗ್ನೇಟ್ ಆಗತ್ತೆ ಉಪ್ಪು ನೀರು, ಅದ್ರೊಳಗಡೆ ಮರಗಳು ಬೆಳೆದಾಗ ಅದನ್ನ ನಾವು ಮ್ಯಾನ್ಗ್ರೂವ್ ಫಾರೆಸ್ಟ್ ಅಂತ ಹೇಳ್ತೀವಿ. ಅದು ಕೋಸ್ಟಲ್ ರೀಜನ್ ಅಲ್ಲಿ ಕಾಣಿಸ್ಕೊಳ್ಳುತ್ತೆ, ಕರಾವಳಿ ಪ್ರದೇಶದಲ್ಲಿ ಕಾಣಿಸ್ಕೊಳ್ಳುತ್ತೆ. ಸೊ ಈ ಗ್ಲೋಬಲ್ ಮ್ಯಾನ್ಗ್ರೂವ್ ಅಲಯನ್ಸ್ ಅಂತ ಮಾಡ್ಕೊಂಡಿದ್ದಾರೆ. ಅವರು ಒಂದು ರಿಪೋರ್ಟ್ ಅನ್ನ ರಿಲೀಸ್ ಮಾಡಿದ್ದಾರೆ. ಯಾಕೆ ಅಂದ್ರೆ ವರ್ಲ್ಡ್ ಮ್ಯಾನ್ಗ್ರೂವ್ ಡೇ ಬಂದು ಟ್ವೆಂಟಿ ಸಿಕ್ಸ್ತ್ ಜುಲೈ. ಈ ಡೇಗೆ ಯಾವುದೇ ಥೀಮ್ ಇಲ್ಲ. Okay, so World Mangrove Day is on twenty sixth July. ಅವತ್ತು ರಿಪೋರ್ಟ್ ರಿಲೀಸ್ ಮಾಡಿದ್ದಾರೆ. ರಿಪೋರ್ಟ್ ಹೆಸರು ಬಂದು the state of world's mangroves twenty twenty four. So single forest ತಗೊಂಡ್ರೆ ಲಾರ್ಜೆಸ್ಟ್ ಮ್ಯಾನ್ಗ್ರೂವ್ ಫಾರೆಸ್ಟ್ ಬಂದು ಸುಂದರ್ಬನ್ಸ್. ಸೊ ಸುಂದರ್ಬನ್ಸ್ ಇರೋಂಥದ್ದು ನಮ್ಮ ವೆಸ್ಟ್ ಬೆಂಗಾಲಲ್ಲಿ ಮತ್ತೆ ಬಾಂಗ್ಲಾದೇಶ್ಗೆ ಸ್ಪ್ರೆಡ್ ಆಗಿದೆ, ವೆಸ್ಟ್ ಬೆಂಗಾಲಲ್ಲಿದೆ. ಸೊ ಸುಂದರ್ಬನ್ಸ್ ಅಲ್ಲಿ ಸುಂದರಿ ಟ್ರೀ ಇದೆ.
ಇದು ಇಂಡಿಯಾದಲ್ಲಿ ರಾಮಸಾರ್ ಸೈಟ್ ಅಲ್ಲೂ ಕೂಡ ಲಿಸ್ಟ್ ಆಗಿದೆ. ಸೊ ರಾಮಸಾರ್ ಅಲ್ಲಿ this is the largest wetland in India. Plus it is also UNESCO World Heritage Site. So ಇದು UNESCO site plus Ramsar plus largest mangrove forest of the world. ದೇಶಗಳಲ್ಲಿ ಅತ್ಯಂತ ಹೆಚ್ಚು ಮ್ಯಾನ್ಗ್ರೂವ್ ಕಾಡು ಇರೋಂಥ ದೇಶ ಯಾವುದು ಅಂತ ಕೇಳಿದ್ರೆ that is Indonesia. ಒಟ್ಟು ಮ್ಯಾನ್ಗ್ರೂವ್ ಕಾಡುಗಳು ವರ್ಲ್ಡ್ ಅಲ್ಲಿ ಇರೋದ್ರಲ್ಲೆಲ್ಲ ಟ್ವೆಂಟಿ ಒನ್ ಪರ್ಸೆಂಟ್ ಇಂಡೋನೇಷ್ಯಾದಲ್ಲೇ ಇದೆ. So twenty one percent of the mangrove forest is found in Indonesia. So country wise it is Indonesia, forest wise it is your Sundarbans, Sundari trees. Okay, so ಈ ಮ್ಯಾನ್ಗ್ರೂವ್ ಕಾಡುಗಳಿಗೆ ಈ ಗ್ಲೋಬಲ್ ಮ್ಯಾನ್ಗ್ರೂವ್ ಅಲಯನ್ಸ್ ಅಂತ ಮಾಡ್ಕೊಂಡಿದ್ದಾರೆ. ಅದು World Mangrove Day is on twenty sixth July. ಇವು ಮ್ಯಾನ್ಗ್ರೂವ್ ಕಾಡುಗಳು ಏನಕ್ಕೆ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ ಸೈಕ್ಲೋನು ಮತ್ತೆ ಸುನಾಮಿ ಅಲೆಗಳು ಅದರಿಂದ ಎಲ್ಲ ಬಂದಾಗ ಅದು ಅದರದ್ದು ಡಿಸಾಸ್ಟರ್ ಇಂಪ್ಯಾಕ್ಟ್ ಅನ್ನ ಕಮ್ಮಿ ಮಾಡುತ್ತೆ ನಮಗೆ. ಸೊ ಅದಕ್ಕಾಗಿ ಮ್ಯಾನ್ಗ್ರೂವ್ ತುಂಬಾ ಇಂಪಾರ್ಟೆಂಟ್. ಮ್ಯಾನ್ಗ್ರೂವ್ಸ್ ಫಾರ್ ಫ್ಯೂಚರ್ ಅನ್ನೋ ಪ್ರೋಗ್ರಾಮ್ ಅನ್ನ ಇಂಡಿಯಾ ಸ್ಟಾರ್ಟ್ ಮಾಡಿದ್ದು. ಸೊ ಅದರಲ್ಲಿ ನಾವು ಎಲ್ಲಾ ಕಡೆ ಮ್ಯಾನ್ಗ್ರೂವ್ ಅನ್ನ ಕೋಸ್ಟಲ್ ಏರಿಯಾದಲ್ಲಿ ನಾವು ಪ್ಲಾಂಟ್ ಮಾಡಿದ್ರೆ, ಅದನ್ನ ಬೆಳೆಸಿದ್ರೆ ಅವಾಗ ಸುನಾಮಿ ಆಗಲಿ ಸೈಕ್ಲೋನ್ ಅಂತ ಆಗಲಿ ಆಗ ಡಿಸಾಸ್ಟರ್ನ ಪ್ರಭಾವ ಕಮ್ಮಿ ಆಗತ್ತೆ ಅಂತ Mangrove for Future is a India initiative. India ಅದನ್ನ ಸ್ಟಾರ್ಟ್ ಮಾಡಿದ್ದು. Okay, so next one is your Kerala Wayanad landslides. Kerala Wayanad landslide ಬಂದಿದ್ದು ಥರ್ಟಿಯತ್ ಜುಲೈ ರಾತ್ರಿ ಬಂತು ಅದು. ಸೊ ಇದು ಈ ಮ್ಯಾಸಿವ್ ಲ್ಯಾಂಡ್ ಸ್ಲೈಡ್ ಬಂದಿದ್ದು ನಾಲ್ಕು ಪ್ರದೇಶಗಳಲ್ಲಿ: ಮುಂಡಕೈ, ಚೂರಲ್ಮಲ, ಅಟ್ಟಮಲ, ನೂಲ್ಪುಳ. ಸೊ ಇದಿಷ್ಟು ನಾಲ್ಕು ಪ್ರದೇಶಗಳಲ್ಲಿ ವಯನಾಡ್ ಜಿಲ್ಲೆಯಲ್ಲಿ ಬಂದಿತ್ತು. ಚಳಿಯಾರ್ ರಿವರ್ ಚಳಿಯಾರ್ ರಿವರ್ ಇಂದ ಫ್ಲಾಶ್ ಫ್ಲಡ್ ಬಂತು. ಸೊ ಫ್ಲಾಶ್ ಫ್ಲಡ್ ಬಂದು ಅದು ಅಲ್ಲಿ ಎಲ್ಲ ಲ್ಯಾಂಡ್ ಸ್ಲೈಡ್ ಆಗಿ ಅಲ್ಲಿ more than hundred people have lost their lives. Okay, so it is because of your rainfall, heavy monsoon rainfall ಬಂದಿತ್ತು. ಮಾನ್ಸೂನ್ ರೈನ್ಫಾಲ್ ಇಂದ ಲ್ಯಾಂಡ್ ಸ್ಲೈಡ್ ಆಗಿದೆ. ಸೊ ಇದಿಷ್ಟು ನಿಮಗೆ environment related current affairs from July twenty twenty four. Hopefully it was helpful. Thank you.